ಇತ್ತೀಚೆಗೆ ಶಿವಮೊಗ್ಗದ ಖ್ಯಾತ ಮನೋವೈದ್ಯರಾದ ಡಾಕ್ಟರ್ ಅಶೋಕ್ ಪೈ ಅವರು ಮೈಸೂರಿಗೆ ಬಂದಿದ್ದರು. ಅವರು ಮನಸ್ಸಿನ ಕುರಿತು ನಡೆದಿರುವ ಒಂದು ಅತ್ಯಂತ ಆಳವಾದ ಸಂಶೋಧನಾ ಸತ್ಯವನ್ನು ಹಂಚಿಕೊಂಡರು. ಒಂದು ಸಂದರ್ಭವನ್ನು ಕಲ್ಪಿಸಿಕೊಳ್ಳಿ. ಕೆಲವರು ಒಂದು ಕೊಠಡಿಯಲ್ಲಿ ಕುಳಿತು ಟೆಲಿವಿಷನ್ ನೋಡುತ್ತಿದ್ದಾರೆ. ಅವರ ಗಮನ ಸಂಪೂರ್ಣವಾಗಿ ಪರದೆಯ ಮೇಲೆಯೇ ಇದೆ. ಅದೇ ಸಮಯದಲ್ಲಿ ಇನ್ನೊಂದು ಪಕ್ಕದ ಕೊಠಡಿಯಲ್ಲಿ ಕೆಲವರು ಇದಕ್ಕೆ ಸಂಬಂಧವೇ ಇಲ್ಲದಂತೆ ತಮ್ಮಷ್ಟಕ್ಕೆ ತಾವೇ ಮಾತುಕತೆ ನಡೆಸುತ್ತಿರುತ್ತಾರೆ. ಈಗ ಟೆಲಿವಿಷನ್ನಲ್ಲಿ ಒಂದು ಭೀಕರವಾದ ಕೊಲೆಯ ದೃಶ್ಯ ಬರುತ್ತದೆ ಎಂದು ಊಹಿಸಿಕೊಳ್ಳಿ. ಅದನ್ನು ನೋಡುತ್ತಿರುವವರ ಮನಸ್ಸಿನಲ್ಲಿ ದುಃಖ, ಭಯ, ಅಶಾಂತಿ ಮೂಡುತ್ತದೆ. ಮನಸ್ಸು ಒಂದಿಷ್ಟು ಗಾಢವಾಗುತ್ತದೆ, ಭಾರವಾಗುತ್ತದೆ. ಅವರೊಳಗಿನ ದುಃಖದ ಕಂಪನಗಳು ಸುತ್ತಮುತ್ತಲಿಗೆ ಹರಡುತ್ತವೆ. ಆಶ್ಚರ್ಯವೇನೆಂದರೆ, ಆ ದೃಶ್ಯವನ್ನು ನೋಡದೇ ಇರುವ ಪಕ್ಕದ ಕೊಠಡಿಯಲ್ಲಿ ಇರುವವರ ಮನಸ್ಸಿಗೂ ಸ್ವಲ್ಪ ಮಟ್ಟಿಗೆ ಒಂದಿಷ್ಟು ಗಾಬರಿ, ದುಗುಡದ ಭಾವನೆ ತಗುಲುತ್ತದೆ. ಅವರಿಗೇನೂ ಕಾರಣ ಗೊತ್ತಾಗದೆ ಮನಸ್ಸು ಬಲು ನಿಧಾನವಾಗಿ ಮಂಕಾಗುತ್ತದೆ. ಅದೇ ರೀತಿ ಟೆಲಿವಿಷನ್ನಲ್ಲಿ ಒಂದು ಸುಂದರವಾದ ನೃತ್ಯ ದೃಶ್ಯ ಬಂದಾಗ ಅದನ್ನು ನೋಡುತ್ತಿರುವವರ ಮನಸ್ಸಿನಲ್ಲಿ ಸಂತೋಷ, ಉಲ್ಲಾಸ ಉಂಟಾಗುತ್ತದೆ. ಆ ಸಂತೋಷದ ಭಾವನೆಯು ಅದನ್ನು ನೋಡದೇ ಇರುವ ಪಕ್ಕದ ಕೊಠಡಿಯಲ್ಲಿ ಇರುವವರ ಮನಸ್ಸಿನ ಮೇಲೂ ಪರಿಣಾಮ ಬೀರುತ್ತದೆ. ಅವರಿಗೆ ತಿಳಿಯದೇನೆ ಸ್ವಲ್ಪ ಮಟ್ಟಿಗೆ ಸಂತೋಷ ಮೂಡುತ್ತದೆ. ಆ ಸಂತೋಷದ ಕಂಪನವು ಪಕ್ಕದ ಕೊಠಡಿಗೆ ಹರಡಿಯೇ ಬಿಡುತ್ತದೆ. ಟಿವಿ ನೋಡದವರಿಗೂ ಸ್ವಲ್ಪ ಮಟ್ಟಿಗೆ ಹೃದಯ ಹಗುರವಾಗುತ್ತದೆ. ಒಮ್ಮೊಮ್ಮೆ ನಗು ಮೂಡುತ್ತದೆ. ಈ ಸತ್ಯ ಏನು ಹೇಳುತ್ತಿದೆ ಗೊತ್ತೇ? ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನೇ ಇರುವುದಿಲ್ಲ. ಒಬ್ಬರ ಭಾವನೆ, ಒಬ್ಬರ ನೋವು, ಒಬ್ಬರ ಸಂತೋಷ ಪರಿಸರದ ಮೂಲಕ ಇನ್ನೊಬ್ಬರ ಮನಸ್ಸಿನಲ್ಲೂ ಅಲೆ ಎಬ್ಬಿಸುತ್ತದೆ. ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನೇ ಒಂಟಿಯಾಗಿ ಇಲ್ಲ ಎಂಬುದನ್ನು ಹೇಳುತ್ತದೆ. ಒಬ್ಬನಿಗೆ ಉಂಟಾಗುವ ದುಃಖವು, ಸಂತೋಷವು ಪರಿಸರದೊಳಗೆ ಉಸಿರಾಡುತ್ತಾ ಎಲ್ಲ ಜೀವಿಗಳ ಮನಸ್ಸಿನಲ್ಲೂ ಸೂಕ್ಷ್ಮವಾದ ಕಂಪನ ಉಂಟುಮಾಡುತ್ತದೆ. ಈ ಅನುಕಂಪವೇ ಇಡೀ ಜೀವ ಸಂಕುಲವನ್ನು ಒಂದು ಎಂದು ಹೇಳುತ್ತದೆ. ಬಹುಶಃ ಬುದ್ಧನ ಕಾರುಣ್ಯವೂ ಇಲ್ಲಿಂದಲೇ ಮೂಡಿರಬಹುದೇನೋ. ಇಂದು ನಾವು ಬದುಕುತ್ತಿರುವ ಜಗತ್ತು ಕೊಲೆ, ಸುಲಿಗೆ, ದ್ವೇಷ, ಅಸೂಯೆಗಳಿಂದ ಕ್ಷುಬ್ಧಗೊಂಡು ನರಳುತ್ತಿದೆ. ಆ ಹಿಂಸೆ ಕೇವಲ ವ್ಯಕ್ತಿಯನ್ನು ಮಾತ್ರವಲ್ಲ, ಈ ಜಗತ್ತಿನ ಆಳದೊಳಗಿನ ಸಮಷ್ಟಿ ಮನಸ್ಸನ್ನೇ ಘಾಸಿಗೊಳಿಸುತ್ತಿದೆ. ಆ ಸಮಷ್ಟಿ ಮನಸ್ಸಿನೊಳಗೆ ನಾವೆಲ್ಲರೂ ಇದ್ದೇವೆ. ನಾವು ಮನುಷ್ಯರು. ನಮ್ಮೊಳಗೆ ಮೂರ್ಛಾವಸ್ಥೆಯಲ್ಲಿರುವ ಕಾರುಣ್ಯವನ್ನು ಎಚ್ಚರಗೊಳಿಸಬೇಕಾಗಿದೆ. ಈ ಕಾರುಣ್ಯದ ಎಳೆಯನ್ನು ಹಿಡಿದು ನಾವು ಜಾಗತೀಕರಣವನ್ನು ರೂಪಿಸಬೇಕು. ಆದ್ದರಿಂದ ನಮ್ಮೊಳಗಿನ ನಿದ್ರಾವಸ್ಥೆಯಲ್ಲಿ ಇರುವ ಅದ್ಭುತ ಕಾರುಣ್ಯವನ್ನು ಎಚ್ಚರಗೊಳಿಸುವ ಸಮಯ ಬಂದಿದೆ. ಕಾರುಣ್ಯ ಎಚ್ಚರಗೊಂಡಾಗ ಮಾತ್ರ ನಾವು ನಿಜವಾದ ಮಾನವರಾಗುತ್ತೇವೆ.
ಅದರಲ್ಲಿ ಲಾಭವಲ್ಲ, ಮಾನವೀಯತೆ ಇರಬೇಕು. ಅಧಿಕಾರವಲ್ಲ, ಅನುಕಂಪವಿರಬೇಕು. ಅಹಂಕಾರವಲ್ಲ, ಸಹಾನುಭೂತಿ ಇರಬೇಕು. ಅಂದಾಗ ಮಾತ್ರವೇ ಅದು ನಿಜವಾದ ಜಾಗತೀಕರಣ. ಕಾರುಣ್ಯವಿಲ್ಲದ ಜಾಗತೀಕರಣಕ್ಕೆ ಅರ್ಥವಿಲ್ಲ. ಪ್ರಗತಿಗೂ ಮನಸ್ಸಿಗೂ ಸೇತುವೆಯಾಗುವ ಕಾರುಣ್ಯ ಆಧಾರಿತ ಜಾಗತೀಕರಣ ಅದೇ ನಿಜವಾದ ಜಾಗತೀಕರಣ. ನಿಮ್ಮ ಮನಸ್ಸಿನ ಒಳ್ಳೆಯ ಕಂಪನ ಈ ಜಗತ್ತನ್ನು ಬದಲಾಯಿಸಬಲ್ಲದು. ಹೀಗಾಗಿ ನಾವು ಏನೇ ಮಾಡಲಿ, ಏನೇ ಯೋಚಿಸಲಿ, ನಮ್ಮೊಳಗೆ ಎದ್ದ ಭಾವನೆಯ ಅಲೆ ಇನ್ನೊಬ್ಬನ ಮನಸ್ಸನ್ನೂ ಸ್ಪರ್ಶಿಸಬಹುದು. ಆದ್ದರಿಂದ ನೋವು ಹರಡಬಾರದು, ಸಂತೋಷ ಹರಡಲಿ, ಕಾರುಣ್ಯ ಹರಡಲಿ. ನಮ್ಮಿಂದ ಹೊರಹೊಮ್ಮುವ ಪ್ರತಿಯೊಂದು ಅಲೆಯೂ ಜಗತ್ತನ್ನು ಸ್ವಲ್ಪ ಒಳ್ಳೆಯದಾಗಿಸಲಿ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.